ಲೋಕೇಶ್ವರ್ ಸರ್ ಅಂತ ಲೋಕೇಶ್ವರ್ ಸರ್, ಈಗ ಒಂದು ಪಾಯಿಂಟ್ ಏನಂತ ಹೇಳಿದ್ರೆ, ಇಡೀ ಒಂದು ಇನ್ವೆಸ್ಟಿಗೇಷನ್ ಈಗ ಜೈಲಲ್ಲಿ ಈ ಥರದ್ದು ನಡೆದುಬಿಟ್ಟಿದ್ಯಲ್ಲಪ್ಪ ಅಂತ ಹೇಳಿ ಎಲ್ಲರೂ ಹುಬ್ಬೇರಿಸ್ತಾ ಇರ್ತಕ್ಕಂಥ ಕಾಲಘಟ್ಟದಲ್ಲಿ ಈಗ ಜೈಲ್ ಒಳಗಡೆ ಯಾಕೆ ಈ ಥರ ಆಯಿತು, ಯಾರು ಈ ಥರ ಎಲ್ಲ ಮಾಡಿದ್ದಾರೆ, ಇಂಥ ಫೆಸಿಲಿಟಿಗಳು ಸಾಧ್ಯವಾ ಅಂತ ಸಮಾಜ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿತ್ತು. ಅಷ್ಟರಲ್ಲಾಗಲೇ ಧನ್ವೀರ್ ಧನ್ವೀರ್ ಧನ್ವೀರ್, ಈಗ ಧನ್ವೀರ್ ಕಡೆಯಿಂದ ನಾನು ವಿಜಯಲಕ್ಷ್ಮಿ ಮೇಡಮ್ ಕಳಿಸಿದ್ನಪ್ಪ, ನನಗೆ ಆಮೇಲೆ ಗೊತ್ತಿಲ್ಲ ಅಂತ ಬಂದಾಗ ನಾಳೆ ದಿನ ವಿಜಯಲಕ್ಷ್ಮಿ ಅವ್ರನ್ನ ಕರೆಸ್ತಾರೋ ವಿಚಾರಣೆಗೆ, ಅಥವಾ ಈ ಹದಿನೇಳು ಜನ ಆರೋಪಿಗಳಲ್ಲಿ ಯಾರ ಮನೆಗೆ ಸಂಬಂಧಪಟ್ಟಂಥವ್ರು ಕಳಿಸ್ತಾರೋ ಗೊತ್ತಿಲ್ಲ. ನೋಡಿ ಸರ್, ನಾನು ಆಗಲೂ ಹೇಳ್ತಾ ಇದ್ದೆ, ಈಗಲೂ ಹೇಳ್ತಾ ಇದ್ದೀನಿ, ಈಗ ಈ ಹದಿನೇಳು ಜನ ಕೆಲವರು ಬೇಲಲ್ಲಿರಬಹುದು, ಏನು ಆರೋಪ ಹೊತ್ಕೊಂಡಿದ್ದಾರೋ ಅವರ ಮನೆಯಲ್ಲಿ ಅವರ ತಂದೆ ತಾಯಿಗೆ, ಅವರ ಹೆಂಗಸರಿಗೆ, ಅವರ ಮಕ್ಕಳಿಗೆ ಈಗಾಗಿರೋ ಪನಿಷ್ಮೆಂಟೇ ಸಾಕು ಸರ್, ಜೀವನ ಪರ್ಯಂತಕ್ಕೆ ಸಾಕದು, ಜೀವನ ಪರ್ಯಂತಕ್ಕೆ ಸಾಕಾಗತ್ತೆ ಅವ್ರಿಗೆ. ಇನ್ನೂ ಎಕ್ಸ್ಟ್ರಾ ಕೊಡೋದು ಬೇಡ, ನಮಗೆ ಸಮಾಧಾನ ಇಲ್ಲ, ಇನ್ನೂ ಎಕ್ಸ್ಟ್ರಾ ಮಾಡೋಣ ಅಂತ ಯಾರೂ ಮಾಡಕೂಡ್ದು, ಮಾಡಬಾರದು. ಅದೊಂದು ರೀತಿ ಏನಾಗ್ಬಿಡುತ್ತೆ ನೋಡಿ ಸರ್, ಒಬ್ಬರ ಮನೆಯಲ್ಲಿ ಒಬ್ಬ ವ್ಯಕ್ತಿ ಈ ಥರ ಆರೋಪ ಹೊತ್ಕೊಂಡು ಬಂದುಬಿಟ್ಟ ಅಂತ ಹೇಳಿದ್ರೆ, ಸ್ಥಿತಿವಂತರಾಗಿದ್ದು ದುಡ್ಡಿತ್ತು ಹಣ ಇತ್ತು ಅಂದರೆ ಫಿನಾನ್ಷಿಯಲಿ ಮ್ಯಾನೇಜ್ ಆಗಿಬಿಡುತ್ತೆ. ಸಾಮಾಜಿಕ ಅವಮಾನಗಳಿದೆಯಲ್ಲ ಅದೆಲ್ರಿಗೂ ಕಾಮನೇ. ಇದರಲ್ಲಿ ಅವ್ರವ್ರ ಲೆವೆಲ್ ಬೇರೆ ಇರಬಹುದು, ಪರಿಚಿತರ ವಲಯದಲ್ಲಿ ಬೇರೆ ಇರಬಹುದು, ಸಂಬಂಧಿಕರು ಸರ್ ಅವ್ರು ನೋಡೋ ದೃಷ್ಟಿಕೋನ ಬೇರೆ, ಸಹಪಾಠಿಗಳು ನೋಡೋ ದೃಷ್ಟಿಕೋನ ಬೇರೆ, ಸಹೋದ್ಯೋಗಿ ನೋಡೋ ದೃಷ್ಟಿಕೋನ ಬೇರೆ. ಹೆಣ್ಣು ಮಕ್ಕಳಿಗೆ ಎಷ್ಟೋ ಜನ ಮಕ್ಕಳ ಕೆಲಸಕ್ಕೆ ಕಳಿಸಿರಲ್ಲ, ಅವ್ರ ಪಾಡಿಗೆ ಅವರು ಗಂಡ ದುಡಿತಾ ಇರ್ತಾನೆ, ಹೆಣ್ಣು ಹೆಣ್ಮಗಳು ಅವ್ರ ಮನೆ ಮನೆ ಮೇಂಟೈನ್ ಮಾಡ್ತಾ ಇರ್ತಾರೆ. ಹೆಣ್ಮಗಳು ಕೆಲಸ ಮಾಡಬೇಕೀಗ. ಕೆಲವ್ರ ಮನೇಲಿ ಅಪ್ಪ ಸತ್ತೋದ್ರು, ಕೆಲವ್ರ ಮನೇಲಿ ಅಮ್ಮ ಸತ್ತೋದ್ರು, ಕೆಲವ್ರ ಮನೆಯಲ್ಲಿ ಜೀವನಕ್ಕೆ ನಿರ್ವಹಣೆ ಇಲ್ಲ, ಯಾರ್ದೋ ಪೆಟ್ಟಿಗೆ ಅಂಗಡಿ ಇದೆ ಒಂದು ಕಡೆ. ಹೀಗಿದ್ದಾಗ ಆಯಿತು, ಈಗ ಬಂದಿರೋದು ಯಾರ್ಯಾರು ಕಳಿಸಿದ್ರೆ ಹೇಳಿ, ಯಾರ್ಯಾರು ನೀವು ಲೀಕ್ ಮಾಡಿದರೆ ಹೇಳಿ, ಇಲ್ಲಿವರೆಗೂ ಹೋಗೋ ಅವಶ್ಯಕತೆ ಇದೆಯಾ ಸರ್? ಇಡೀ ಇಷ್ಟು ಜೈಲು ವಿಚಾರದಲ್ಲಿ ಈ ಲೆವೆಲ್ವರೆಗೂ ಹೋಗ್ಬೇಕಿತ್ತ ಈ ಕೇಸ್ ಅಂತ?
ಈಗ ತನಿಖೆಯಲ್ಲಿ ಇಲ್ಲ ಬಾಯಿ ಮೂಲಕ ಹೋಗ್ಬೇಕು, ಇಲ್ಲ ಬಾಲದ ಮೂಲಕ ಹೋಗ್ಬೇಕು ಅಂತ
<laughs>
ರೀಚ್ ಆಗ್ಬೇಕಲ್ಲ ಮಾಹಿತಿ ಪಡೆಯಕ್ಕೆ. ಬಾಯಿ ಕಡೆಯಿಂದ ಸಿಗಲ್ಲ ಅಂದ್ರೆ ಬಾಲ್ ಕಡೆಯಿಂದ ಹೋಗ್ಬೇಕು. ಈಗ ಸಿಬ್ಬಂದಿಗಳ ಇನ್ವಾಲ್ವ್ಮೆಂಟ್ ಅನ್ನ ನೀವು ತಗರ್ಬೇಕಂದ್ರೆ ಸಿಬ್ಬಂದಿಗಳ ಮೂಲಕ ತಗೊಳಕ್ ಆಗೋದಿಲ್ಲ. ಇದು ನಾವು ಸಿಬ್ಬಂದಿಗಳಿಂದ ಯಾರು ಅನುಕೂಲ ಪಡೆದಾರೋ ಅವ್ರ ಕಡೆಯಿಂದ ತಗೋಬೇಕಾಗುತ್ತೆ ಮಾಹಿತಿ. ಅವಾಗ ಈಗ ಒಳಗಿಂದ ವೈರಲ್ ಆಗಿರೋ ಮಾಹಿತಿ ಏನಿದೆ ಅದು ಫಸ್ಟ್ ಯಾರಿಗ್ ಬಂತು? ಧನ್ವೀರ್ಗೆ ಬಂತು ಅಂತಾನೆ ತಗೋಣ. ಧನ್ವೀರ್ಗೆ ಕೊಟ್ಟವ್ರು ಯಾರು ಅಂತ ಪ್ರಶ್ನೆ. ಆರೋಪಿತರು ಯಾರಾದ್ರೂ ಒಳಗಡೆ ಕೊಟ್ಟಿದ್ದಾರೆ ಇಷ್ಟೊಂದು ಎಲ್ಲ ಡೀಟೇಲ್ ಆಗಿದ್ರೆ ಖಂಡಿತ ಸಾಧ್ಯನೇ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಅದು ಯಾರೋ ಸಿಬ್ಬಂದಿ ಕೊಟ್ಟಿರೋದು. ಸಿಬ್ಬಂದಿ ಹೆಸರುಗಳನ್ನ ಇವ್ರು ಹೇಳೋದಕ್ಕೆ ಹಿಂದೇಟ್ ಆಗ್ತಿರ್ಬೋದು, ಯಾರು ಧನ್ವೀರು ಮತ್ತೆ ಯಾರೋ, ಅಥವಾ ವಿಜಯಲಕ್ಷ್ಮಿ ಅವ್ರಿಗೆ ಧನ್ವೀರ್ ಹೇಳಿರ್ಬೋದು ಈ ತರ ಸಿಬ್ಬಂದಿಗಳು ನಮ್ಗೆ ಸಹಾಯ ಮಾಡ್ತಾವ್ರೆ ಅಂತ. ಆದ್ರೆ ಈಗ ಅವ್ರ ಹೆಸರುಗಳು ಹೇಳೋದ್ರಿಂದ ನಾಳೆ ಒಳಗಡೆ ಮತ್ತೆ ದರ್ಶನ್ಗೆ ಮತ್ತೆ ತೊಂದರೆ ಆಗ್ಬೋದು ಅನ್ನೋ ಏನೋ ಭಯಾನೂ ಇರ್ಬೋದು ಇವ್ರಿಗೆ. ಆ ನಿಟ್ಟಲ್ಲಿ ತನಿಖೆಗೆ ಇವ್ರು ಸಹಕರಿಸಕ್ಕೆ ಸ್ವಲ್ಪ ಎರಡ್ ಸತಿ ವಿಚಾರಣೆ ಆದ್ರೂ ಇನ್ನೂ ಅವನು ಧನ್ವೀರಿಂದ ಮಾಹಿತಿ ಸಿಕ್ಕಿಲ್ಲ ಅಂತ ಪ್ರಶ್ನೆ ಆಗಿರೋದಕ್ಕೆ ಅವನು ಮತ್ತೆ ಮತ್ತೆ ಅವನ್ನ ಕರೀತಾ ಇರೋದು. ಅವ್ರಿಗೆ ಕರೆಕ್ಟ್ ಆಗಿ ಮಾಹಿತಿ ಸಿಕ್ಬಿಟ್ಟಿದ್ರೆ ಧನ್ವೀರ್ನ ಇಲ್ಲ ಅರೆಸ್ಟ್ ಮಾಡಿರೋರು, ಇಲ್ಲ ಅವನ್ನೇ ವಿಟ್ನೆಸ್ ಮಾಡ್ಕೊಂಡು ಒಳಗಡೆ ಇರೋ ಯಾರು ಕೊಟ್ಟಿದ್ರು ಅವ್ರನ್ನ ಅರೆಸ್ಟ್ ಮಾಡಿರೋರು. ಯಾವ ಎರಡೂ ಆಗಿಲ್ಲ ಅಂದ್ರೆ ಮಾಹಿತಿ ಕ್ಲಿಯರ್ ಆಗಿಲ್ಲ ಅವ್ರಿಗೆ. ಅದಕ್ಕೆ ಈಗ ನೆಕ್ಸ್ಟ್ ಸ್ಟೆಪ್ ಅವ್ರು ಯಾರಿಗೆ ಹೋಗಿತ್ತು, ಬೇರೆಯವ್ರಿಗೆ ಲಾಯರ್ಗೆ ಹೋಗಿತ್ತು, ಆ ವಿಜಯಲಕ್ಷ್ಮಿಗೆ ಹೋಗಿತ್ತು. ಸರಿ, ಅವ್ರನ್ನ ಕರೆದು ವಿಚಾರ ಅವ್ರ ಕಡೆಯಿಂದ ಭಯ ಬಿಡಿಸ್ಬೇಕು ಅನ್ನೋ ಪ್ರಯತ್ನ ಅಂತ ನನ್ನ ಅಭಿಪ್ರಾಯ.
ಓಕೆ.
ಆ ಈಗ ಸಿಬ್ಬಂದಿಗಳ ವಿಚಾರ ನನ್ನ ನನ್ನ ಅನುಭವಕ್ಕೆ ಅಲ್ಲಿ ಒಳಗಿರೋ ಅಕ್ಸೆಸ್ ಏನು ಇದೆ ಎಲ್ಲ ನನಗೂ ಗೊತ್ತಿರೋದ್ರಿಂದ ಬೇರೆ ಯಾರೇ ವ್ಯಕ್ತಿ ಪ್ರೈವೇಟ್ ವ್ಯಕ್ತಿ ಹೋಗಿ ಆಗ್ಲಿ ಅದು ಒಳಗಿರೋ ಕೈದಿಗಳು ಹೋಗಿ ಮಾಡಕ್ಕೆ ಅಂತ ಸಾಧ್ಯತೆ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಸಿಬ್ಬಂದಿಗಳೇ, ಅದು ಯಾರು ಅಧಿಕಾರಿ ಇದಕ್ಕೆ ಸಹಾಯ ಆಗಿರ್ಬೋದು, ಅವ್ರ ಹೆಸರು ಹೇಳೋದ್ರಲ್ಲಿ ಇವ್ರು ಹಿಂದೇಟ್ ಹಾಕಿರೋದ್ರಿಂದ ಇಷ್ಟೆಲ್ಲ ನಡೀತಾ ಇದೆ.
Fine. Sanket Sanket sir Sanket sir ಈಗ ಈ ಪ್ರಿಸನ್ ಫಾರ್ ಆಲ್, ಜೈಲ್ ಅನ್ನೋದು ಎಲ್ರಿಗೂ ಒಂದೇನೆ, ಎಲ್ರಿಗೂ ಒಂದೇ. ಬಟ್ ಇದು ಇವತ್ತ ರಿಫ್ಲೆಕ್ಷನ್ಸ್ ಥರ ಕಾಣುತ್ತೆ ಸರ್, ಸೊಸೈಟಿಯ ಅಥವಾ ಸಮಾಜದ ಆರ್ಥಿಕ ಮತ್ತು ಸಾಮಾಜಿಕ ಅಸಮಾನತೆ, ಸಮಾಜದ ಆರ್ಥಿಕ ಮತ್ತು ಸಾಮಾಜಿಕ ಅಸಮಾನತೆ ಪ್ರಿಸನ್ ಸಿಸ್ಟಮ್ನ ವಿಡಿಯೋ ನೋಡ್ಬಿಟ್ಟೆ ಗೊತ್ತಾಗ್ಬಿಡುತ್ತೆ. ಅಫ್ಕೋರ್ಸ್ ದರ್ಶನ್ ಎಕನಾಮಿಕಲಿ ಸ್ಟ್ರಾಂಗ್ ಇರೋದು ಬೇರೆ ವಿಚಾರ, ಇದೇನೋ ಬೇಲು, ಸುಪ್ರೀಂ ಕೋರ್ಟು ಬೇಲ್ ರದ್ದಾಗಿದ್ದು ಇದಾದ ಮೇಲೆ ಸಮಾಜದಲ್ಲಿ ಈಗ ನೂರಿಪ್ಪತ್ತೈದು ಎಕರೆ ಒಳಗಡೆ ಇರುವ ಸಾವಿರಾರು ಖೈದಿಗಳಿಗೂ ಇದೇ ಥರ ಮದ್ಯ ಮಾಂಸ ಸಪ್ಲೈ ಆಗುತ್ತಾ, ಇದೇ ಥರ ಆ್ಯಂಡ್ರಾಯ್ಡ್ ಮೊಬೈಲ್ ಫೋನ್ಗಳು ಸಿಗ್ತವ, ಇದೇ ಥರ ಟಿ ವಿ ಸಿಗುತ್ತಾ, ಇದೇ ಥರ ಬೆಡ್ಗಳು ಸಿಗ್ತವ, ಇದೇ ಥರ ಕರ್ಟನ್ನು ತನಗೆ ಬೆಳಕು ಜಾಸ್ತಿ ಬರುತ್ತೆ ಅಂತ ಹೇಳಿ umesh reddy ಮನೆಯಲ್ಲಿ ಕರ್ಟನ್ ಹಾಕೊಂಡಿದ್ದಾನಲ್ಲ ಅಲ್ಲಿ, ಮನೆ ಅಂತೀನಿ ಕಾರಾಗೃಹದಲ್ಲಿ, ಬಿಡಿ ಅದು ಮನೆ ಥರನೇ ಇದೆ, ಸೊ ಸಿಗುತ್ತಾ? ಇಲ್ಲಿ ದೊಡ್ಡ ಮಟ್ಟದ ಸಾಮಾಜಿಕ ಅಸಮಾನತೆ ಎದ್ದು ಕಾಣಲ್ವಾ ಸರ್? ಸಾಮಾಜಿಕ ನ್ಯಾಯ ಅಂತ ಮಾತಾಡ್ತೀವಿ ಎಲ್ಲ ಕಡೆ ನಾವು, ಇಲ್ಲಿ ನೋಡಿದ್ರೆ ದೊಡ್ಡ ಸಾಮಾಜಿಕ ಅಸಮಾನತೆ, ಆರ್ಥಿಕ ಅಸಮಾನತೆ ಇದು.
ಈಗ ನಿಮ್ಗೆ ಗೊತ್ತಿರ್ಬೋದು, ಒಬ್ಬ ಗ್ಯಾಂಗ್ಸ್ಟರ್ ಲಾರೆನ್ಸ್ ಬಿಷ್ಣು ಲಾರೆನ್ಸ್ ಬಿಷ್ಣೋಯ್ ಅಂತ ಒಬ್ರು ಕೇಳಿರ್ಬೇಕು. ಆ ಮನುಷ್ಯ ಅವನು ಲಾ ಗ್ರಾಜುಯೇಟು, ಬಹಳ ಬುದ್ಧಿವಂತ, ಜೈಲಲ್ಲಿ ಇದ್ಕೊಂಡೆ ಅವನು ಗ್ಯಾಂಗ್ ಮುಖಾಂತರ ಆಪರೇಟ್ ಮಾಡ್ತಾನೆ ಅಂತ ಅವನ ಬಗ್ಗೆ ಗಂಭೀರವಾದ ಆರೋಪ ಇದೆ. ಅದೇ ರೀತಿ ಸಾಕಷ್ಟು ಗ್ಯಾಂಗ್ ಲೀಡರ್ಸ್ ಏನೇನ್ ಇರ್ತಾರೆ ಅಥವಾ ಗ್ಯಾಂಗಿಗೆ ಸಂಬಂಧಪಟ್ಟಂತ ಗ್ಯಾಂಗ್ ವಾರ್ಗಳು ಮತ್ತೊಂದು ಏನ್ ನಡೀತಾ ಇರ್ತವೆ, ಅವರೆಲ್ಲ ಹೆಚ್ಚು ಕಡಿಮೆ ಜೈಲ್ನಲ್ಲೇ ಇರ್ತಾರೆ. ಅವ್ರು ಜೈಲ್ನಲ್ಲಿ ಇರುವಂತ ಅವರು ಸೂಕ್ತ ಭದ್ರತೆ ಹೊರಗಡೆ ಇದ್ರೆ ಸಿಗಲ್ಲ, ಜೈಲ್ನಲ್ಲಿ ಇರುವಂತ ನೆಮ್ಮದಿ ಅವ್ರು ಹೊರಗಡೆ ಇದ್ರೆ ಸಿಗಲ್ಲ. ಆದ್ರೆ ಅವರ ಕೆಲಸ ಮಾಡೋದು ಏನಿರ್ತದೆ ಎಲ್ಲ ಅಲ್ಲೇ ಕೂತೆ ಮಾಡ್ತಿರ್ತಾರೆ ಜೈಲಿನಿಂದನೇ. ಬಟ್ ಅವ್ರಿಗೆ ರಕ್ಷಣೆ ಏನಿರ್ತದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ನಿಂದ ರಕ್ಷಣೆ ಇರ್ತದೆ ಅಥವಾ ಜೈಲ್ ಅಥಾರಿಟಿಯಿಂದ ರಕ್ಷಣೆ ಇರ್ತದೆ. ಆ ಕಾನೂನಾತ್ಮಕವಾಗಿ ಅವ್ರಿಗೆ ರಕ್ಷಣೆ ಇರ್ತದೆ. ಯಾಕಂದ್ರೆ ಟ್ರಯಲ್ ನಡೀತಾ ಇರ್ತವೆ, ಕೇಸ್ಗಳು ನಡೀತಾ ಇರ್ತವೆ, ಹಾಗಾಗಿ ಅವ್ರು ಜೈಲ್ನಲ್ಲಿ ಇರ್ತಾರೆ. ಜೈಲ್ನಲ್ಲಿ ಇರೋಷ್ಟು ದಿನ ಅವರು ಸೇಫ್ ಇರ್ತಾರೆ, ಅವ್ರಿಗಿರೋ ವ್ಯವಸ್ಥೆಗಳೆಲ್ಲ ನಡೀತಾ ಇರ್ತವೆ. ಆದ್ರೆ ನಾನು ಹೇಳ್ತಾ ಇರೋದು, ಈ ಗ್ಯಾಂಗ್ಸ್ಟರ್ಸ್ ಅಂತ ನಾವೇನ್ ಹೇಳ್ತೀವಿ ಅಥವಾ ಈ ಗ್ಯಾಂಗ್ ಲೀಡರ್ಸ್ ಅಂತ ನಾವೇನ್ ಹೇಳ್ತೀವಿ, ಗ್ಯಾಂಗ್ ವಾರ್ಸ್ ಮತ್ತೊಂದು ಏನ್ ನಡೀತಾ ಇರ್ತವೆ ಅಥವಾ ರ್ಯಾಕೆಟ್ ಏನಿರ್ತದೆ ಅಂತ ನಾವೇನ್ ಹೇಳ್ತೀವಿ, ಅವ್ರಿಗೆಲ್ಲ ಆ ರ್ಯಾಕೆಟ್ ನಲ್ಲಿ ಬೇರೆ ಬೇರೆ ಮೆಂಬರ್ಸ್ ಏನಿರ್ತಾರೆ, ಗ್ಯಾಂಗ್ ಅಂಡ್ ಮೆಂಬರ್ಸ್ ಏನಿರ್ತಾರೆ, ಅವ್ರ ಜೊತೆಗೆ ನೀವು ಸಂಪರ್ಕ ಕಟ್ ಮಾಡಿದ್ರೆ ಅರ್ಧ ಅಫೆನ್ಸ್ ಅನ್ನ ನೀವು ಕರ್ಟೈಲ್ ಮಾಡಬಹುದು ಸಮಾಜದಲ್ಲಿ.
ಓಕೆ.
ಸಮಾಜದಲ್ಲಿ ನೆಮ್ಮದಿಯಾಗಿರ್ಬೇಕಂದ್ರೆ ಆ ಚೈನ್ ಅನ್ನು ಕಟ್ ಮಾಡ್ಬೇಕು. ನೀವು ಒಬ್ರಿಗೊಬ್ರು ಕನೆಕ್ಷನ್ ಕಟ್ ಮಾಡ್ಬೇಕು, ಒಬ್ರಿಗೊಬ್ರು ಲಿಂಕ್ ಎಲ್ಲ ಕಟ್ ಮಾಡ್ಬೇಕು, ಒಬ್ರಿಗೊಬ್ರು ಐಡಿಯಾ ಶೇರಿಂಗ್, ಕ್ರಿಮಿನಲ್ ಇಂಟೆನ್ಷನ್ಸ್ ಏನಿರುತ್ತೆ ಅದನ್ನ ಶೇರಿಂಗ್ ಎಲ್ಲ ನಿಲ್ಲಿಸ್ಬೇಕು ಅಂತಂದ್ರೆ ಕಮ್ಯುನಿಕೇಶನ್ ಸಿಸ್ಟಮ್ ನಿಲ್ಬೇಕು.
ಹ್ಞೂ ಹ್ಞೂ
ಬಟ್ ಅದೇ ಆಗ್ತಿಲ್ಲ ಅಂತಂದ್ರೆ ಅವ್ರು ಒಳಗಡೆ ಇದ್ದೇ ಅವ್ರು ಇಷ್ಟೊಂದು ಅಫೆನ್ಸ್ ಮಾಡ್ತಾರೆ ಅಂತಂದ್ರೆ ಈಗ ನಮ್ಮ ಜೈಲ್ನು ಕೂಡ ಇವ್ರಿಗೊಂದು ಒಂದು ನೆಲೆಯನ್ನು ಒದಗಿಸ್ತಾ ಇದೆ, ಅಥವಾ ಅವ್ರಿಗೊಂದು ಕೆಲಸ ಇಂತ ಅಪರಾಧಿಕ ಕೃತ್ಯ ಮಾಡೋದಕ್ಕೆ ಒಂದು ನೆಲೆ ಮತ್ತು ನೆಲ ಎಲ್ಲ ಒದ ಒದಗಿಸ್ತಾ ಇದೆ ಅಂತಂದ್ರೆ ಇದು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬಹಳ ದೊಡ್ಡ ಶಿಕ್ಷೆ ಆಗ್ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಅವರು ಕೂಡ ಅಬೇಟರ್ಸ್ ಲೆಕ್ಕಕ್ಕೆ ಬರ್ತಾರೆ.
ಹ್ಞೂ ಹ್ಞೂ
ಅವ್ರನ್ನ ಅಫೆನ್ಸ್ ಮಾಡೋದಕ್ಕೆ ಅವ್ರಿಗೆ ಸಾಕಷ್ಟು ಅನುಕೂಲತೆ ಮಾಡಿಕೊಡ್ತಾರೆ ಅಂದ್ರೆ they are also committing an offence of abetment.
Correct.
So ಅದಕ್ಕೆ ನಾನು ಹೇಳ್ತೇನೆ, ಇವೆಲ್ಲ ಗಂಭೀರವಾದ ವಿಚಾರಗಳು ಇರೋದ್ರಿಂದ this has to be looked into very seriously ಒಂದು.
ಹ್ಞೂ ಹ್ಞೂ correct. ಹ್ಞೂ
ಮತ್ತೆ ಜೈಲ್ ರಿಫಾರ್ಮ್ಸ್ ಆಗ್ಬೇಕು ನಮ್ಮಲ್ಲಿ.
ಹ್ಞೂ
ಜೈಲ್ ರಿಫಾರ್ಮ್ಸ್ ಏನಂತಂದ್ರೆ ಒಂದು ಮನಸ್ ಪರಿವರ್ತನೆ ಒಂದು, ಎರಡನೇದ್ದು ಅವರ ವೃತ್ತಿ ಪ್ರವೃತ್ತಿ ಏನೇನಾಗಿರ್ತವೆ ಅವನು ಎಲ್ಲವನ್ನು ಬದಲಾವಣೆ ಆಗ್ಬೇಕು.
ಹ್ಞೂ ಹ್ಞೂ
ಅವ್ರ ವೃತ್ತಿನೇ ಏನಾಗ್ಬಿಟ್ಟಿರುತ್ತೆ, ಕಾಯಕ ಏನಾಗಿರುತ್ತೆ ಅಂದ್ರೆ ಅಪರಾಧ ಮಾಡೋದೇ ಒಂದು ವೃತ್ತಿ ಆಗ್ಬಿಟ್ಟಿರುತ್ತೆ ಬಹಳ ಜನಕ್ಕೆ.
ಹ್ಞೂ
ಆ ವೃತ್ತಿಯಿಂದ ಅವ್ರನ್ನ ಹೊರಗಡೆ ತರಬೇಕು, ಆ ಪ್ರವೃತ್ತಿಯಿಂದ ಅವ್ರಿಗೆ ಮನು ಮನಸ್ಸು ಬದಲಾವಣೆ ಮಾಡ್ಬೇಕು.
ಹ್ಞೂ ಹ್ಞೂ
ಹೀಗಾಗಿ ಸಾಕಷ್ಟು ರಿಹೆಬಿಲಿಟೇಷನ್ ಆಗ್ಲಿ ರಿಫಾರ್ಮೇಶನ್ ಆಕ್ಟಿವಿಟೀಸ್ ನಡಿಬೇಕು.
ಹ್ಞೂ
ಅದ್ರ ಹೊರತಾಗಿ ಬರೀ ನೀವು ಒಂದು ರಿಸ್ಟ್ರಿಕ್ಷನ್ಸ್ ಮಾಡಿದ ಮಾತ್ರಕ್ಕೆ ಜೈಲ್ ಸುಧಾರಿಸ್ತದೆ, ಜನ ಸುಧಾರಿಸ್ತಾರೆ, ಅಥವಾ ಸಿ ಸಿ ಟಿವಿ ಹಾಕಿದ ಮಾತ್ರಕ್ಕೆ ಸಮಾಜ ಸುಧಾರಿಸ್ತದೆ ಅಂದ ಮಾತ್ರಕ್ಕೆ ಅಂತ ಅಲ್ಲ ಅಲ್ಲ.
ಹ್ಞೂ ಹ್ಞೂ
ಈ ನಿಟ್ಟಿನಲ್ಲಿ ಒಂದು ಹ್ಯೂಮೇನ್ ಅಪ್ರೋಚ್ ಬೇಕು, ಒಂದು ಸೈಕಲಾಜಿಕಲ್ ಅಪ್ರೋಚ್ ಬೇಕು, ಮತ್ತೆ ಇವನ್ನೆಲ್ಲ ಕೂಡ ಮೆಡಿಕಲ್ ಅಂಡ್ ಸೈಕಲಾಜಿಕಲ್ ಅಪ್ರೋಚ್ ಬೇಕು.
ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಬೇಕು, ಒಂದು ಸೈಂಟಿಫಿಕ್ ಅಪ್ರೋಚ್ ಬೇಕು ಅಂತ ನನ್ನ ಅಭಿಪ್ರಾಯ.
ಹ್ಞೂ ಫೈನ್.